ಇಲ್ಲೇ ಇಡು, ಇಲ್ಲೇ ಇಡು, ಆ ಜಾಗ ಇಲ್ಲ, ಇಲ್ಲೇ ಇಡು.
ಬಿಡು, ಅಣ್ಣನ ಹಿಡ್ಕೊಂಡ್ಲಿ. ಮಮತಾ, ಚೈನ್ ಅಂತ ಕೊಟ್ರಾ?
ಇನ್ನ ಅಲ್ಲೊಂದೇ
ಅಪ್ಪ ಹೇಳ್ತು ಮತ್ತೆ ಇಲ್ಲೇ ಕೊಡ್ಬೇಕು ಅಂತ.
ಅಲ್ಲಿ ಕೊಡಲ್ಲ.
ಹೇಳ್ರಿ ಹೇಳ್ರಿ, ಹೆಂಗ್ ಮಂಜ ಆಶೀರ್ವಾದ ಮಾಡ್ತಾನೆ ಅಂತ ನೋಡ್ಬೇಕು ನಾನು.
ಇರಮ್ಮ, ಇನ್ನೊಬ್ರು ಬರ್ತಾರೆ. ಬಾ ಚಿಕ್ಕಪ್ಪ. ಇದು ಚಿಕ್ಕದಾಯ್ತು, ದೊಡ್ಡದು ಇನ್ನೊಂದು ಹಲ್ಲೈತೆ. ಬಾ ಚಿನ್ನ, ಈ ಕಡೆ ತಾತ ಬರ್ತಾರೆ. ಆಶೀರ್ವಾದ ಮಾಡಿ.
ಏನಮ್ಮ ಅದು? ಬಿಡಮ್ಮ. ಏ, ಈ ಕಡೆ ಹೋಗೋರೆ, ಸೊಂದಲ್ಲಿ ಹೋಗೋರೆ ಫೋಟೋಗ್ರಾಫರ್. ಅಕ್ಕ, ಒಂಚೂರು ಕುಂಕುಮ ಇಡ್ರಿ.
ಅರೆ ಬರ್ರಿ, ಕುಂದ್ಸ್ಯಾರ ಬರ್ರಿ ಅಣ್ಣ.
ಹ್ಞೂ, ಇಡ್ರಿ. ಆಮೇಲೆ ಆರತಿ ಮಾಡಿ ಬೇಕಾದ್ರೆ ಬೇರೆದು ಇಡ್ರಿ.
ಬಂದು ಕುಂದ್ಸ್ಯಾರ ಅಲ್ಲಿ.
ಹುಡುಗನ್ಗೆ, ಹುಡುಗನ್ಗೆ, ಹುಡ್ ಹುಡ್ಗಾಗೆ ಹುಡ್ಗಾಗೆ.
ಅಮ್ಮ ಒಳಗಡೆ.
ಮಮ್ಮಿ, ನಿನ್ ಫೋನ್ ಕೊಡು, ಫೋಟೋ ಹಿಡಿ. ಫೋನ್ ಇಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ಮತ್ತು ನಮ್ಮ ತಮ್ಮನ ಹೆಂಡತಿ ಆಗೋ ಹುಡುಗಿ.
ಏನು ಹಾರ ಇಲ್ಲ?
ಐತೆ.
ಸಕ್ಕರೆ ಹಾಕ್ಬಿಟ್ರಿ ಮತ್ತೆ ಸ್ವಲ್ಪ ಸಕ್ಕತ್ರಿ ನೀವು. ಹೇಳ್ರಿ ಸ್ವಲ್ಪ ಈ ಕಡೆ ನೋಡಿ.
ಸ್ವಲ್ಪ ಇನ್ನ ಹಿಂದೆ ಹಿಂದೆ ಹಾಕ್ರಿ. ಇನ್ನ ಹಿಂದಕ್ಕೆ ಹಾಕ್ರಿ.
ಸಕ್ಕರೆ ರೆಗ್ಯುಲರ್ ಹಾಕ್ತೀರಿ ನೀವು? ಹಾಂ, ಅವ್ರು ಹೇಳ್ತಾರೆ. ಎಲ್ಲಿಲ್ಲ ಹಿಂಗೆ ಹಾಕ್ಮ ರಂಜಿತಾ, ಎಲ್ಲಿಲ್ಲ ಹಿಂಗೆ ಹಾಕ್ ಬಾಯ್. ಹಾಂ, ಎಡಗೈಲಿ ಗದ್ದಾಡ್ಕ, ಎಡಗೈಲಿ ಗದ್ದಾಡ್ಕ, ಕೈ ತಳ ಮಾಡಿ ಸ್ವಲ್ಪ ಮುಖ ಕಾಣಲಿ. ಇಲ್ಲ, ಗದ್ದ ಹಿಡ್ಕೊಳ್ರಿ ಎಡಗೈಲಿ ಬ್ರದರ್. ಈಗ ಆಯ್ತು. ಈ ಮುಖ ಈ ಕಡೆ ಮಾಡಿ,
ಈ ಕಡೆ ನೋಡು,
ಮುಖ ಈ ಕಡೆ ಮಾಡ್ರಿ ಸ್ವಲ್ಪ.
ಈ ಕಡೆ ನೋಡು ಮಂಜ.
ಕಣ್ಣು ಮುಚ್ತಿ ರಂಜಿತಾ, ಕೈ ಬಿಡೋದು.
ಏ ಅವೇನ ಕುರ್ಚಿ ಹಾಕಿರ್ಲಿ ಅವನಲ್ಲೇ, ಕುರ್ಚಿ ಹಾಕ್ರಿ ಒಂದ್ಸಲ ಬಾರ.
ಈ ಕಡೆ ನೋಡ್ರಿ, ಸೀದಾ ನಿಂತ್ಕೊಳ್ರಿ. ಸ್ವಲ್ಪ ಈ ಸರ್ಕ ಈ ಕಡೆ ಹಾಕ್ರಿ ಸ್ವಲ್ಪ, ಕೈ ತಳ ಮಾಡಿ. ಅಲ್ಲ ಕೊಡ್ರಿ, ಕೈ ತಳ ಹಿಡ್ಕೊಳ್ರಿ.
ಈ ಕಡೆ ನೋಡು ನೀನು.
ಅವನಿಗೇನು ಸ್ಮೈಲೇ ಇಲ್ಲ.
ನಾಚಿಕೆ ಅವನ್ಗೆ.
ಉಂಗುರ ಬೆಳಗ್ಗೆ ಎರಡನೇದು ಈ ಕಡೆಯಿಂದ.
ಸ್ವಲ್ಪ ಲೈಟಾಗಿ ಸ್ಮೈಲು.
ಇಲ್ಲಿ ನೋಡು.
ಕೈ ಸ್ವಲ್ಪ ಡೌನ್ ಮಾಡಿ. ಹಾಂ,
ಅವನೇನೋ ಬೆಟ್ಟ ತಲೆ ಮೇಲೆ ಬೀಳ್ತಾ ಇರ್ತಾರೆ.
ಹುಡುಗಿ ನೋಡು ಹೆಂಗ್ ಸ್ಮೈಲ್.
ಹ್ಮ್ ಅವನ್ಗೇನು ಏನ್ ಫೀಲಿಂಗ್ ಆಗ್ತಾ ಇತ್ತು ಮನ್ಸಲ್ಲಿ?
ಒಳ್ಳೆ ತೋರಿಸಿ. ಅವು ಮುಂದೆ ಪಾಯಿಂಟ್ ಅದಾವಲ್ರಿ, ಕೈ ಸ್ವಲ್ಪ ಮುಂದೆ ಮಾಡ್ರಿ.
ಇಲ್ಲಿ ನೋಡಿಲ್ಲಿ. ಇವಾಗ ಚೆನ್ನಾಗ್ ಬಂದ
ಹ್ಮ್
ನೀನು ಇಡು, ಮಗಳಿಗೆ ಇಟ್ಟಲ್ಲ ಅದ ಬೆಳಗ್ಗೆನೇ ಇಡ. ಮತ್ತೆ ತೆಗೆದು ಆಮೇಲೆ ಇದು ಮಾಡ್ಕೊಳ್ರಿ. ಹಾಕೊಳ್ರಿ. ಈ ಕಡೆ ನೋಡಿ, ಕೈ ಸ್ವಲ್ಪ ಡೌನ್ ಮಾಡಿ.
ಬಂತ.
ಹ್ಮ್
ನಾನು ಈ ಕಡೆಯಿಂದ
ಸ್ಮೈಲ್ ಇಲ್ರಿ ಸ್ವಲ್ಪ, ಯಾಕೆ ಸೀರಿಯಸ್ ಇದ್ರೆ ನಿದ್ದಿಲ್ಲ.
ಸ್ಮೈಲ್ ಮಾಡ.
ಕೈ ತಳ ಮಾಡಿ.
ಹೇಳಿದ್ನಲ್ರಿ ನಿದ್ದೆ ಇಲ್ಲ ಅಂತ ಹೇಳಿದ್ನಲ್ರಿ, ರಾತ್ರಿ ನಿದ್ದೆ ಮಾಡಿಲ್ಲ ಅಂತ ಕೇಳ್ರಿ.
ನಿದ್ದೆ ಮಾಡಿಲ್ಲ ಅಂದ್ರೆ ಇವಾಗ ಹೇಳ್ಬೇಕು.
ರಾತ್ರಿಗೆ ಹೋಗ್ಬಿಟ್ಟು ನಿದ್ದೆ ಮಾಡಿಯೋ ಬಿಡ.
ಬಿಗಿ ಐತಲ್ಲ ರಂಜಿತ್, ಅದ ಬೀಳ್ಬಾರ್ದು ನೋಡು.
ಬಿಗಿ ಇದ್ರೆ ದಾರ ಹಾಕೊಂಡ್ಬಿಡ್ಬೇಕಾಯ್ತು. ದಾರ
ಈ ಟೈಪ್ ಹಿಡ್ಕೊಳ್ರಿ ಹಿಂಗೆ ಹಾರ.
ಕೈಗೆ ಇಟ್ಕೋ.
ನಗು ಮಸ್ಲಿ ಇಲ್ರಿ, ಸ್ವಲ್ಪ ಸೀರಿಯಸ್ ಅದಿರಿ, ಸೀರಿಯಸ್ ಅದಿರಿ ಯಾಕ?
ನಗಿಯೋ.
ಅವ್ರು ಹಿಡ್ಕೊಂಡ್ರೆ ಆ ಟೈಪ್ ಹಿಡ್ಕೊಳ್ರಿ. ಕೈ ತಳ ಮಾಡ್ರಿ ಸ್ವಲ್ಪ. ರಂಜಿತ ಸ್ವಲ್ಪ ಸ್ವಲ್ಪ ಇಲ್ಲಿ ನೋಡ್ರಿ, ರೆಡಿ.
ಹ್ಮ್.
ಸ್ಮೈಲೇ ಮಾಡ್ತಾ ಇಲ್ಲ.
ಅವ್ರು ಯಾಕ ಭಾಳ ಮುಖ ಮೇಲ್ ಮಾಡ್ರಿ ರಂಜಿತ, ಸ್ವಲ್ಪ ಸ್ಮೈಲ್.
ಇದು ಎಂಗೇಜ್ಮೆಂಟ್ ಇನ್ನೂ ಮದುವೆ ಐತಿ.
ಹ್ಞೂ
ನಾನು
ಫಸ್ಟ್
ಓಂ ಶತಂ ಜೀವ ಶರದ ವರ್ತಮಾನ ಇತ್ಯಪಿ ನಿಗಮೋ ಭವತಿ ಶತಮಿತಿ ಶತಂ ದೀರ್ಘಮಾಯುಃ ವರ್ಧೇನ ವರ್ಧಯಂತೆ ಶತಮೇನಮೇವ ಶತಾತ್ಮಾನಂ ಭವತಿ ಶತಮನಂತಂ ಭವತಿ ಶತಮೈಶ್ವರ್ಯಂ ಭವತಿ ಶತಮಿತಿ ಶತಂ ದೀರ್ಘಮಾಯುಃ
ಬಲಗೈ ತಳಗ ಹಿಡ್ಕ, ಎಡಗೈ ಮ್ಯಾಗ ಹಿಡ್ಕ. ಹಾಂ, ಎಡಗೈ ಡೌನ್ ಮಾಡ್ರಿ, ತಳಗ ತಳಗಿಡ್ರಿ.
ಕೈ ಒಂದ್
ಶತಮಾನಂ ಭವತಿ ಶತಾಯುಃ ಪುರುಷಸ್ಯ ತೇಂದ್ರಿಯಃ ಆಯುಷ್ಯವೇಂದ್ರಿಯೇ ಪ್ರತಿಷ್ಠತೆ.
ಹಾಂ,
ಧನಂ ಧಾನ್ಯಂ ಸತ್ಪುತ್ರಲಾಭಂ ಶತ ಸಂವತ್ಸರಂ ವಿಘಟನಂ ಪದೇ ದೀರ್ಘಮಾಯುಃ.
ಸೀದಾ ಎತ್ಕೋರಿ, ಹಾರ ಸೀದಾ ಮಾಡ್ಕೇರಿ. ಸೆಂಟ್ರಿಗೆ ಇರ್ತೇವ್ರಿ, ಸ್ಟೇಜ್ ಸೆಂಟ್ರಿಗೆ ಚೇರ್ ಒಂದ್ ಕಡೆ ಆಗ್ತದೆ.
ಇನ್ನ ಸೆಂಟ್ರಿಗೆ ಬರ್ರಿ.
ಲೋಕೆ ಶ್ರೀ ಶಶಿರಕ್ಷಮಾಧರಿಸುತಾ ಕಾಂತಾಕ್ಷಿ ಪಂಕೇರುಹ ಸಂದಿಕ್ಷೇರಕಣಾದಿತಂ ಹಿ ಯದತಿ ಖ್ಯಾತಂ ಪುರಾಣೇಷು ತೌ ಶ್ರೇಯಸ್ಸಾಧನತಾಂ ದದಾನ ಮನುಷಂ ಶೈವ ಪ್ರಮೋದಾವಹಂ ರುದ್ರಾಕ್ಷಂ ಸ್ಥಿತಿರಕ್ಷಕಂ ತದವಿದಂ ಕುರ್ಯಾತ್ ಸದಾ ಮಂಗಲಂ. ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೇಂದ್ರಿಕಂ ಸ್ಮರಾಮಿ. ಸಾವಧಾನಂ ಸುಲಗ್ನಂ ಸಾವಧಾನಂ ಶುಭಮುಹೂರ್ತೆ ಸಾವಧಾನಂ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ.
ಏ ಎಲ್ಲ ನನ್ ಮ್ಯಾಗ ಹಾಕ್ತಾರಪ್ಪ.
ನಿಂಗೂ ಬೇಗ ಮದುವೆ ಆಗ್ಬಿಡ್ಲಿ ಅಂತ.
ಇಲ್ಲಿ ನೋಡ್ರಿ,
ಹಾ, ಸ್ವಲ್ಪ ಈ ಕಡೆ ಹಿಂದ್ ಸರಿ.
ನೋಡಿ ಫ್ರೆಂಡ್ಸ್, ಅವ್ರ ಅಮ್ಮ ಶಾಸ್ತ್ರ ಮಾಡ್ತಾ ಇದ್ದಾರೆ ಎಂಗೇಜ್ಮೆಂಟ್ ಅಲ್ಲಿ. ಹಾವೇರಿಯ ಕಡೆಯವರು ಇವರು.
ಹಾ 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 ಹಾ.
ನಮ್ಮ ಮಾವ ಮತ್ತೆ ಅವ್ರ ತಮ್ಮ, ಅವರಮ್ಮ.
ಇಲ್ಲಿ ನೋಡ್ರಿ, ಬಾಲಿ ಸೀದಾ ಮಾಡ್ಕ ರಂಜಿತ, ಬಾಲಿ ಸೀದಾ ಮಾಡ್ಕ, ಬಾಲಿ ಬಾಲಿ.
ಮಾಲೆ ಮಾಲೆ. ಹಾ ಹಾ.
ಇಲ್ಲಿ ನೋಡ್ರಿ,
ನೀನ್ ಸ್ಮೈಲ್ ಮಾಡು ಹರಿ. ಕೈ ಬೀಳ್ತಾ ಐತೆ, ಬಾ ಮಗ್ನೆ ಈ ಕಡೆ.
ನಗ್ತನ್ಲ ಅವನು.
ಇರಪ್ಪ, ನಮ್ಮ ಮೊಬೈಲ್ ಹಾಕ್ಬೇಡ.
ಹ್ಮ್ ಹೋಗ್ರಿ, ನಿಮ್ಮ ಹುಡುಗರು ಕರ್ಕೊಂಡ್
ಹೋಗ್ರೆ.
ನೀವು ಹೋಗ್ರಿ.
ಹೋಗ್ರೆ.
ಹೋಗು ಟೇಜು ಇಲ್ಲಿ ಟೇಜು ಹೋಗು.
ಹ್ಮ್
ಮಮತಾ, ಅಲ್ಲಿಂದ ಬಂದವ್ರು ಯಾರ್ಯಾರು ನೋಡಿ ಒಟ್ಟು ನಿಲ್ಲಿಸಿ ತೆಗಿಸ್. ಬಂದವ್ರು ಅಲ್ಲಿಂದ ನಿಮ್ ಪುಟ್ಟ ನಾವು ಎಲ್ಲರೂ ಯಾರ್ಯಾರು ಬಂದಾರ ಒಟ್ಟು ತೆಗಿಸ್.
ಬರ್ಲಿ ದೊಡಮ್ಮ, ಬಾ ದೊಡಮ್ಮ. ಪುಷ್ಪ ದೊಡಮ್ಮ ಬರ್ಲೇ ಇಲ್ಲ ಫೋಟೋ.
ಏ ಹಂಸ నువ్వు ಅಂತ ಕೊಂಡ.
ದೊಡಮ್ಮ.
ಏಯ್ ಏಯ್ ಅಮ್ಮಿ, ಅಯ್ಯೋ.
ಮಮತಾ.
ಓಯ್.
ಜೋಬಲ್ಲಿ ಇಟ್ಕೊಂಡಿರ್ ಮನೆಗೆ ಹೋಗಿ.
ಮನಸ್ಸಿಗೆ ದೇವ್ರಿಗೆ.
ನೀವು ನೀವು ಹೋಗ್ರಿ, ನೀವು ಕರ್ಕೊಂಡು ಪಾಪ ಅವ್ರ ಮೊಮ್ಮಗನ ಕರ್ಕೊಂಡು ಹೋಗ್ರಿ ಇಲ್ಲಕ್ರ. ನಾವು ಹೋಗಿ ಮಾವಾರಲ್ಲ, ಮಾವಾರಲ್ಲ.
ವಿಶು.
ಎಲ್ಲ ಇಲ್ಲಿ ನಿನ್ ಬ್ಯಾಗ್ ಎತ್ತು ಫಸ್ಟ್.
ಬಿಸಿಲು ಬಂದ್ಬಿಡ್ತು. ಹೇಗಿದೆ ಆಂಟಿ ಊಟ?
ತುಂಬ ಚೆನ್ನಾಗಿದೆ. ಇದು ನೋಡ್ರಿ, ಇದು ಜೋಳದ ರೊಟ್ಟಿ. ಇದು ನೋಡ್ರಿ, ಇದು ಚಪಾತಿ.
ಚಪಾತಿ, ಮೊಸರನ್ನ.
ಮೊಸರನ್ನ.
ಖೀರು.
ಹ್ಮ್, ಖೀರಲ್ಲ ಅದು.
ಪಾಯಸ.
ಶಾವಿಗೆ ಪಾಯಸ.
ಹ್ಞೂ. ಮತ್ತು ಈರುಳ್ಳಿ, ಕ್ಯಾರೆಟು, ಸೌತೆಕಾಯಿ, ಪನ್ನೀರ್ ಬಟರ್ ಮಸಾಲ.
ಹ್ಞೂ ಹ್ಞೂ
ಟೇಸ್ಟ್ ಮಾಡ್ತಾ ಇದ್ದೀರಾ, ಹೇಗಿದೆ ಈಗ?
ತುಂಬ ಚೆನ್ನಾಗಿದೆ.
ಇಲ್ಲಿ ನೋಡ್ರಿ.
ತುಂಬ ಚೆನ್ನಾಗಿದೆ.
ಯಾಕ್ರೋ ಅಲ್ಲಿ ಹೋಗ್ತಾ ಇದ್ದೀರಾ? ಬಿಸಿಲು ಬಂತು ಆಂಟಿ, ನಾವು ಹೋಗ್ಬಿಡೋಣತ್ತ ನೆರಳಕ್ಕ.
ಬಾ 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 ಬಾ.
ಮತ್ತೆ ಹ್ಞೂ.
ನಾವು ಈ ಥರ ತಿಂದೇ ಇಲ್ಲ, ಇದೇ ಫಸ್ಟ್ ತಿಂತಾ ಇರೋದು. ಆದರೂ ತುಂಬ ಚೆನ್ನಾಗಿದೆ.
ಹ್ಞೂ, ಪಾಯಸ ತಿಂದ್ರಲ್ಲ?
ತುಂಬ ಚೆನ್ನಾಗಿದೆ.
ನೀನು?
ಅದಕ್ಕೆ ತುಪ್ಪ, ದ್ರಾಕ್ಷಿ, ಗೋಡಂಬಿ ಇದು ಹಾಕಿದ್ದಾರೆ. ಏನು?
ಸಬ್ಬುದಾನ.
ಆ?
ಸಬ್ಬುದಾನ.
ಅಲ್ಲ ಅಲ್ಲ.
ಹಾಂ?
ಆ, ಬರ್ತೈತಲ್ಲ,
ದ್ರಾಕ್ಷಿ ಗೋಡಂಬಿನ.
ಬಾದಾಮಿ ಪೌಡ್ರ್.
ಹ್ಞೂ, ನಿನಗೆ ಹೇಗನ್ಸ್ತು? ಪರವಾಗಿಲ್ಲ ಹೇಳು. ಮೆಲ್ಲಿಗಂಟಿ.
ಚೆನ್ನಾಗಿದೆ.
ಎಲ್ಲರೂ ಸೇಮ್. ಈ ಥರ ಊಟ ತಿಂತಿದ್ದ ಬಜ್ಜಿ?
ನಾವು ತಿಂದೇ ಇಲ್ಲ, ಇದೇ ಫಸ್ಟ್.
ಹ್ಞೂ, ನೀನು ಕಣ?
ಇದು ಲಾಸ್ಟ್.
ಇದೇ ಲಾಸ್ಟು, ಇದೇ ಲಾಸ್ಟ್ ಅಂದರೆ ಮದುವೆಗೆ ಇನ್ನ. ಹ್ಞೂ, ನೀರು ಎತ್ಕೊಂಬಂದಿಲ್ಲ ನಾವು ಯಾರೂ. ನೋಡಿ ಫ್ರೆಂಡ್ಸ್, ಹೆಸ್ರು ಕಾಳು ಪಲ್ಯ, ಚಪಾತಿ, ಪನ್ನೀರ್ ಗ್ರೇವಿ, ಈರುಳ್ಳಿ, ಕ್ಯಾರೆಟ್, ಸೌತೆಕಾಯಿ, ಮೊಸರನ್ನ, ಪಾಯಸ.
ಯಾಕೆ ಹೇಗಿತ್ತು? ಹ್ಮ್
ಓಕೆನಾ ಫ್ರೆಂಡ್ಸ್? ನಿಮಗೂ ಈ ಥರ ಖಡಕ್ ರೊಟ್ಟಿ ಎಲ್ಲ ತಿಂದ ಅಭ್ಯಾಸ ಇದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಹ್ಮ್ ಹ್ಮ್.
ಓಕೆನಾ? ಮತ್ತೆ ಸಿಗ್ತೀವಿ.